ಎಲ್ಲ ಕೇಳುಗರಿಗೂ ವೀಣಾ ಪ್ರಮೋದ್ ಮಾಡುವ ನಮಸ್ಕಾರಗಳು. ಈ ದಿನ ವಿಕ್ರಮಾದಿತ್ಯನ ಸಿಂಹಾಸನ ಪುತ್ತಳಿ ಕತೆಗಳು ಮಾಲಿಕೆಯಲ್ಲಿ ಪುತ್ತಳಿ ಹೇಳಿದ ಮೊದಲನೇ ಕಥೆಯನ್ನು ನಾನು ನಿಮಗೆಲ್ಲ ಪ್ರಸ್ತುತಪಡಿಸ್ತಾ ಇದ್ದೇನೆ. ಬಹಳ ಹಿಂದೆ ಉಜ್ಜಯಿನಿ ಅನ್ನೋ ನಗರವನ್ನು ಒಬ್ಬ ರಾಜ ಆಳ್ತಾ ಇರ್ತಾನೆ. ಆತನಿಗೆ 4 ಜನ ಹೆಂಡತಿರಿರ್ತಾರೆ. ಈ 4 ಹೆಂಡತಿಯರಲ್ಲಿ ಒಬ್ಬಳು ಬ್ರಾಹ್ಮಣಳಿದ್ದರೆ ಇನ್ನೊಬ್ಬಳು ಕ್ಷತ್ರಿಯಳು, ಮೂರನೆಯವಳು ವೈಶ್ಯ ಜನಾಂಗದವಳಾದರೆ ನಾಲ್ಕನೇ ಹೆಂಡತಿ ಶೂದ್ರಳಾಗಿರ್ತಾಳೆ. ಈ ಹೆಂಡತಿಯರಲ್ಲಿ ರಾಜನಿಗೆ ಒಂದೊಂದು ಗಂಡು ಮಗು ಆಗತ್ತೆ. ಬ್ರಾಹ್ಮಣ ಹೆಂಡತಿಯಲ್ಲಿ ಹುಟ್ಟಿದ ಮಗನೇ ಬ್ರಹ್ಮಾನಿತ. ಕ್ಷತ್ರಿಯಳಲ್ಲಿ 3 ಗಂಡು ಮಕ್ಕಳಾಗತ್ತೆ. ಮೊದಲನೆಯವನು ಶಂಖ, ಎರಡನೆಯವನು ವಿಕ್ರಮಾದಿತ್ಯ ಮತ್ತು ಮೂರನೆಯವನು ಭರ್ತೃಹರಿ. ಇವರೇ ಆ ಮಕ್ಕಳು. ವೈಶ್ಯರವಳಲ್ಲಿ ಚಂದ್ರ ಅನ್ನುವಂತಹ ಮಗನು, ಶೂದ್ರರವಳಲ್ಲಿ ಧನ್ವಂತರಿ ಎಂಬುವನು ಹುಟ್ಟುತ್ತಾನೆ. ಈ ಎಲ್ಲ ಮಕ್ಕಳ ಪೈಕಿ ವಿಕ್ರಮಾದಿತ್ಯ ಶೂರ, ನ್ಯಾಯವನ್ನು ತಿಳಿದ ಸಮರ್ಥ ಆಡಳಿತಗಾರ ಆಗಿರ್ತಾನೆ. ಬ್ರಹ್ಮಾನಿತ, ಶಂಖ ಇವರಿಬ್ಬರ ನಂತರ ವಿಕ್ರಮಾದಿತ್ಯ ರಾಜನಾಗ್ತಾನೆ. ಪ್ರಜೆಗಳು ವಿಕ್ರಮಾದಿತ್ಯನಲ್ಲಿ ವಿಶ್ವಾಸವನ್ನು ಇರಿಸಿದ್ದರಲ್ಲದೆ ರಾಜ ಪ್ರತ್ಯಕ್ಷ ದೇವತಾ ಅಂತಲೇ ಭಾವಿಸಿರ್ತಾರೆ. ಒಂದು ದಿನ ಈ ವಿಕ್ರಮಾದಿತ್ಯ ಬೇಟೆಗೆ ಹೋಗಿದ್ದಾಗ ಕಾಡಿನಲ್ಲಿ ಒಂದು ಮರವನ್ನು ಏರಿ ದೂರ ದಿಟ್ಟಿಸಿ ನೋಡ್ತಾನೆ. ಅಲ್ಲಿಂದ ಅವನಿಗೆ ದೂರದಲ್ಲಿ ಒಂದು ಸುಂದರ ನಗರ ಇರೋದು ಕಾಣಿಸುತ್ತೆ. ತಾನು ಆ ನಗರವನ್ನು ತನ್ನ ರಾಜ್ಯಕ್ಕೆ ಸೇರಿಸಿಕೊಳ್ಳಬೇಕು ಅನ್ನೋ ಆಸೆಯಿಂದ ಅರಮನೆಗೆ ಹಿಂತಿರುಗದ ಮೇಲೆ ಆ ನಗರದ ಮಂತ್ರಿ ಲುತವರ್ಣನನ್ನು ತನ್ನ ಆಸ್ಥಾನಕ್ಕೆ ಕರೆಸ್ಕೊಳ್ತಾನೆ. ಕುಶಲೋಪರಿ ಎಲ್ಲ ಆದಮೇಲೆ ವಿಕ್ರಮಾದಿತ್ಯ ಲುತವರ್ಣನನ್ನು ನೋಡಿ ತಾನು ಕಂಡ ನಗರದ ಇತಿಹಾಸ ಏನು ಅದನ್ನು ಹೇಳೋಕ್ಕೆ ಕೇಳ್ತಾನೆ. ಅದಕ್ಕೆ ಉತ್ತರಿಸ್ತಾ ಲುತವರ್ಣ ಹೇಳ್ತಾನೆ, ಅಯ್ಯ ವಿಕ್ರಮಾದಿತ್ಯ, ಆ ನಗರ ರಾಜ ಬಾಹುಬಲನ ಸಾಮ್ರಾಜ್ಯದ ಒಂದು ಭಾಗ ಆಗಿದೆ. ಹಿಂದೆ ನಿನ್ನ ತಂದೆಯೇ ಅಲ್ಲಿ ಮಂತ್ರಿಯಾಗಿದ್ದರು. ಆದರೆ ಏನೋ ತಪ್ಪು ತಿಳುವಳಿಕೆಯಿಂದಾಗಿ ಅವರು ಅಲ್ಲಿ ಮುಂದುವರಿಯದೆ ಬಳಿಕ ಈ ಉಜ್ಜಯಿನಿ ನಗರವನ್ನು ಸ್ಥಾಪನೆ ಮಾಡಿದ್ರು. ಬಾಹುಬಲ ಸತ್ವಶಾಲಿ ದೊರೆ, ಜನ ನಿನ್ನನ್ನೂ ಗೌರವಿಸ್ತಾರೆ. ಸಣ್ಣ ಪುಟ್ಟ ದೊರೆಗಳಾದಿಯಾಗಿ ಎಲ್ಲರೂ ನಿನ್ನ ಸಲಹೆನ ಬಯಸ್ತಾರೆ. ಆದರೆ ಬಾಹುಬಲನಿಂದ ನೀನು ಗುರುತಿಸಲ್ಪಡದೆ ಹೋದರೆ ಈ ಭೂಮಂಡಲದ ವಿಖ್ಯಾತ ದೊರೆ ಅಂತ ಅನ್ನಿಸ್ಕೊಳ್ಳಲ್ಲ. ಆದ್ದರಿಂದ ನೀನು ಬಾಹುಬಲನ ಬಳಿಗೆ ಹೋಗಿ ಅವನ ವಿಶ್ವಾಸ ಸಂಪಾದಿಸಿ ಆತನಿಂದ ಕಿರೀಟ ಧಾರಣೆ ಮಾಡಿಸಿಕೋ ಅಂತ ಹೇಳ್ತಾನೆ. ಇದಕ್ಕೆ ಏನಾದರೂ ಒಂದು ಮಾರ್ಗವನ್ನು ಹೇಳಬೇಕೆಂದು ವಿಕ್ರಮಾದಿತ್ಯ ಲುತವರ್ಣನನ್ನೇ ಕೇಳ್ತಾನೆ. ಆಗ ಲುತವರ್ಣ ಮಂತ್ರಿ ಹೇಳ್ತಾನೆ, ನೀನು ಅವನ ಸಾಮ್ರಾಜ್ಯಕ್ಕೆ ಹೋಗಿ ಅತಿಥಿಯಾಗಿ ಕೆಲ ಕಾಲ ಇರು, ಬಳಿಕ ಹೊರಟು ಬಾ. ಆದರೆ ಉಜ್ಜಯಿನಿಗೆ ನೀನು ಹಿಂತಿರುಗುವಾಗ ಬಾಹುಬಲ ನಿನ್ನ ನಡವಳಿಕೆ ಮತ್ತು ಪಾಂಡಿತ್ಯಕ್ಕೆ ಮನಸೋತು ಕಾಣಿಕೆ ಕೊಡೋಕ್ಕೆ ಮುಂದೆ ಬರ್ತಾನೆ. ಆಗ ನೀನು ಪರಮೇಶ್ವರನು ಇಂದ್ರನಿಗೋಸ್ಕರ ಮಾಡಿಸಿದ ಸುವರ್ಣ ಸಿಂಹಾಸನವನ್ನು ಅವನಿಂದ ಕೇಳಿ ಪಡೆದುಕೋ. ಆ ಸುವರ್ಣ ಸಿಂಹಾಸನ ಬಾಹುಬಲನಿಗೆ ಇಂದ್ರನಿಂದ ವರವಾಗಿ ಬಂದಿದೆ. ನೀನಾದರೂ ಆ ಸಿಂಹಾಸನವನ್ನು ಏರಿದ್ರೆ ಚಕ್ರವರ್ತಿಯಾಗ್ತೀಯಾ ಅಂತ ಸಲಹೆ ನೀಡ್ತಾನೆ. ವಿಕ್ರಮಾದಿತ್ಯ ಹಾಗೇನೆ ರಾಜ ಬಾಹುಬಲನಲ್ಲಿಗೆ ಹೋಗಿ ಕೆಲಕಾಲ ಇದ್ದು ಅವನ ವಿಶ್ವಾಸವನ್ನು ಗಳಿಸಿ ಆ ಸುವರ್ಣ ಸಿಂಹಾಸನವನ್ನು ಕೇಳಿ ಪಡ್ಕೊಂಡು ಉಜ್ಜಯಿನಿಗೆ ಬರ್ತಾನೆ. ವಿಕ್ರಮಾದಿತ್ಯ ರಾಜ ಬಾಹುಬಲನಿಂದ ಚಕ್ರವರ್ತಿ ಎನಿಸಿಕೊಂಡು ಚಿನ್ನದ ಸಿಂಹಾಸನದೊಡನೆ ಬಂದುದನ್ನು ಕಂಡು ಇತರ ಸಂಸ್ಥಾನಗಳ ರಾಜರು ಪ್ರಜೆಗಳು ಹರ್ಷಗೊಂಡು ಅವನನ್ನು ಅಭಿನಂದಿಸ್ತಾರೆ. ಅಮೂಲ್ಯ ಕಾಣಿಕೆಗಳನ್ನು ವಿಕ್ರಮಾದಿತ್ಯನಿಗೆ ಸಲ್ಲಿಸಿ ತಮ್ಮ ಗೌರವವನ್ನು ಅರ್ಪಿಸ್ತಾರೆ. ವಿಕ್ರಮಾದಿತ್ಯ ರಾಜ ಜ್ಯೋತಿಷಿಗಳು ಮತ್ತು ಪುರೋಹಿತರಲ್ಲಿಗೆ ಹೋಗಿ ಅವರ ಜೊತೆ ಚರ್ಚಿಸಿ ಒಂದು ಯಜ್ಞ ಮಾಡೋಕ್ಕೆ ಮುಂದಾಗ್ತಾನೆ. ಈ ಯಜ್ಞ ಕಾಲದಲ್ಲಿ ನೂರಾರು ಹಸುಗಳನ್ನು, ಹೊನ್ನು ವಸ್ತ್ರಗಳನ್ನು ಬ್ರಾಹ್ಮಣರಿಗೆ ದಾನವಾಗಿ ಕೊಟ್ಟು ದೇವತೆಗಳನ್ನು ಸಂತೋಷಪಡಿಸೋಕ್ಕೆ ಪುರೋಹಿತರು ರಾಜನಿಗೆ ಹೇಳ್ತಾರೆ. ಆದರೆ ವಿಕ್ರಮಾದಿತ್ಯ ತಾನು ಯಾವುದೇ ಯಜ್ಞವನ್ನು ದೇವರನ್ನು ಸಂತೋಷಪಡಿಸೋಕ್ಕಾಗಲಿ, ಐಶ್ವರ್ಯವನ್ನು ಸಂಪಾದನೆ ಮಾಡೋಕ್ಕಾಗಲಿ, ಅಥವಾ ಮುಂದಿನ ಜನ್ಮದಲ್ಲಿ ಇನ್ನೂ ಹೆಚ್ಚಿನ ಸುಖ ಸಂತೋಷಗಳಿಗಾಗಲಿ ಮಾಡೋದಿಲ್ಲ ಅಂತ ಹೇಳ್ತಾನೆ. ಈ ಯಜ್ಞವನ್ನು ನಾನು ಒಂದು ಧಾರ್ಮಿಕ ವಿಧಿ ಅಂತ ಮಾಡ್ತೀನಿ ಅಂತ ಹೇಳಿ ದೊಡ್ಡ ಪ್ರಮಾಣದಲ್ಲಿ ಯಜ್ಞ ಮಾಡ್ತಾನೆ. ಒಂದು ವರ್ಷಗಳ ಕಾಲ ಪುರಾಣ ಶ್ರವಣ ಮಾಡ್ತಾನೆ. ಎಲ್ಲರೂ ಯಜ್ಞ ಮಾಡಿದ ವಿಕ್ರಮಾದಿತ್ಯನನ್ನು ಮುಕ್ತ ಕಂಠದಿಂದ ಕೊಂಡಾಡ್ತಾರೆ. ಈ ರೀತಿ ವಿಕ್ರಮಾದಿತ್ಯನ ಈ ಕತೆ ಮುಗಿಸಿದ ಮೊದಲ ಪ್ರತಿಮೆ ಭೋಜರಾಜನಿಗೆ ಹೇಳುತ್ತೆ, ಭೋಜರಾಜ, ನೀನು ಎಂದಾದರೂ ವಿಕ್ರಮಾದಿತ್ಯನಂತೆ ಮಹಾಯಜ್ಞವನ್ನು ಮಾಡಿದ್ದೀಯಾ? ಕೇಳದೆ ಅಲ್ಲ, ಈ ಯಜ್ಞವನ್ನು ವಿಕ್ರಮಾದಿತ್ಯ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡಿದದ್ದಾಗಿದೆ. ನೀನೂ ಇಂತಹ ಯಜ್ಞ ಮಾಡಿಲ್ಲದ ಪಕ್ಷಕ್ಕೆ ಈ ಸಿಂಹಾಸನದಿಂದ ದೂರ ಇರು ಅಂತ ಹೇಳುತ್ತೆ. ಭೋಜರಾಜನಿಗೆ ತುಂಬ ನಿರಾಶೆ ಆಗಿಬಿಡುತ್ತೆ. ಯಾವ ಸುವರ್ಣ ಸಿಂಹಾಸನವನ್ನು ಏರಿ ಕೂರೋಕೆ ಆಸೆ ಪಟ್ನೋ ಆ ಸಿಂಹಾಸನ ಸಿಗಲಿಲ್ವಲ್ಲ ಅಂತ ಚಿಂತಿಸ್ತಾ ಆ ರಾತ್ರಿ ಕಳೀತಾನೆ. ಕೇಳುಗರೆ, ಇದು ಸಿಂಹಾಸನ ಪುತ್ತಳಿ ಹೇಳಿದ ಮೊದಲನೇ ಕಥೆಯಾಗಿತ್ತು. ನಾಳೆ ದಿನ ಇನ್ನೊಂದು ಕಥೆಯೊಡನೆ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೇನೆ. ನಮಸ್ಕಾರ.